ಓಕೆ ಸರ್, ಹೇಳಿ ಸರ್, ಇವಾಗ ಬೇಸಿಗೆ ಇರೋದ್ರಿಂದ ಏನು ಹಾಲು ಮೊಸರು ಎಲ್ಲ ಹೇಗೆ ಇದಾಗ್ತಿದೆ?
ಹಾಲಿನ ಶೇಖರಣೆ ನಮ್ಮ ಹಾಸನ ಹಾಲು ಒಕ್ಕೂಟದ ಹಾಸನ ಹಾಲು ಒಕ್ಕೂಟ ಅಂತ ಹೇಳಿದ್ರೆ ಹಾಸನ ಹಾಲು ಒಕ್ಕೂಟದ ವ್ಯಾಪ್ತಿಯಲ್ಲಿ ಹಾಸನ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಮಡಿಕೇರಿ ಜಿಲ್ಲೆಗಳು ಬರ್ತವೆ. ಈ ಮೂರು ಜಿಲ್ಲೆಗಳಿಂದ ನಮಗೆ ಆ, ಸರಾಸರಿ ಹದಿನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಹಾಲು ಪ್ರೊಕ್ಯೂರ್ಮೆಂಟು ಆಗ್ತಾ ಇತ್ತು. ಆದರೆ ಈಗ ಬೇಸಿಗೆ ಬಂದಿರುವ ಹಿನ್ನೆಲೆಯಲ್ಲಿ ಹಾಲಿನ ಶೇಖರಣೆ ಅಲ್ಪ ಪ್ರಮಾಣದಲ್ಲಿ ಕಡಿಮೆಯಾಗಿ ಈಗ ಹನ್ನೆರಡು ಲಕ್ಷದ ಎಪ್ಪತ್ತು ಸಾವಿರದಷ್ಟು ಹಾಲು ಬರ್ತಾ ಇದೆ. ಆ, ಅದೇ ರೀತಿ ನಮ್ಮ ಆ, ಏನದು ನಮ್ಮ ನಂದಿನಿ ಹಾಲು ಮಾರಾಟ, ಮಜ್ಜಿಗೆ ಮಾರಾಟ ಇವನ್ ಇವೆಲ್ಲ ಎರಡು ಲಕ್ಷದ ನಲವತ್ತು ಸಾವಿರ ಇದ್ದಿದ್ದ ಹಾಲು ಮತ್ತೆ ಮೊಸರಿನ ಮಾರಾಟ ಈಗ ಎರಡು ಲಕ್ಷದ ಅರವತ್ತು ಸಾವಿರಕ್ಕೆ ಹೋಗಿದೆ. ಆಲ್ಮೋಸ್ಟ್ ಇಪ್ಪತ್ತು ಸಾವಿರ ಜಾಸ್ತಿ ಆಗಿದೆ. ಬೇಸಿಗೆಗಾಲ ಈಗ ಶುರುವಾಗಿರೋದ್ರಿಂದ ಇನ್ನ ನಮಗೆ ಮೊಸರಿನ ಮಾರಾಟದಲ್ಲಿ ನಾವು ಇನ್ನೂ ಸಹ ಇನ್ನೂ ಒಂದು ಇಪ್ಪತ್ತು ಸಾವಿರದಷ್ಟು ಹೆಚ್ಚಿಗೆ ಆಗ್ತದೆ ಅಂತ ನಾವು ಅನ್ಕೊಂಡಿದ್ದೀವಿ. ನಾರ್ಮಲಿ ಬೇಸಿಗೆ ಕಾಲದಲ್ಲಿ ಆ, ಮಜ್ಜಿಗೆ ಮಾರಾಟ ಮತ್ತು ಮೊಸರು ಮಾರಾಟ ತುಂಬ ಚೆನ್ನಾಗಿ ಆಗ್ತದೆ. ಅದೇ ರೀತಿ ಹಾಸನ ಹಾಲು ಒಕ್ಕೂಟದಲ್ಲಿ ಐಸ್ ಕ್ರೀಮ್ ಪ್ಲಾಂಟ್ ಇರೋದ್ರಿಂದ ನಮಗೆ ಸರಾಸರಿ ಒಂದು ದಿನಕ್ಕೆ ಹತ್ತು ಸಾವಿರ ಲೀಟರ್ನಷ್ಟು ಐಸ್ ಕ್ರೀಮ್ ಮಾರಾಟ ಆಗ್ತಾ ಇತ್ತು. ಈಗ ಬೇಸಿಗೆ ಕಾಲ ಪ್ರಾರಂಭ ಆಗಿರೋದ್ರಿಂದ ನಮ್ಗೆ ಈಗಾಗಲೇ ಆಲ್ಮೋಸ್ಟ್ ಹದಿನೆಂಟು ಸಾವಿರ ಪರ್ ಡೇ ಹಾಲು ಮಾರಾಟ ಆಗ್ತಾ ಇದೆ. ಅದು ಸಹ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗುವಂತ ಸಾಧ್ಯತೆ ಇರ್ತದೆ. ಅದಕ್ಕೆ ನಾವು ನಮ್ಮ ಒಕ್ಕೂಟ ಎಲ್ಲ ರೀತಿಯಿಂದಲೂ ಆ, ಸನ್ನದ್ಧವಾಗಿದೆ. ಮತ್ತು ಎಷ್ಟೇ ಡಿಮ್ಯಾಂಡ್ ಬಂದ್ರೂ ನಾವು ಗ್ರಾಹಕರಿಗೆ ಪೂರೈಸುವಂಥ ಕ್ರಮ, ಅಗತ್ಯ ಕ್ರಮನ ನಾವು ಕೈಗೊಳ್ತೀವಿ. ಆ, ಅದಲ್ಲದೆ ನಾವು ಈಗ ಯು ಎಚ್ ಟಿ ಹಾಲು ಮಾರಾಟ ಮಾಡ್ತಾ ಇದ್ದೀವಿ. ಆ ಯು ಎಚ್ ಟಿ ಹಾಲು ಮಾರಾಟದಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ಹಾಲು ಮಾರಾಟ ಮಾಡ್ತಿದ್ವಿ ಸರಾಸರಿಯಾಗಿ ಒಂದು ಲಕ್ಷದ ಅರವತ್ತು ಸಾವಿರ ಲೀಟ್ರು. ಈಗ ಅದು ಒಂದು ಲಕ್ಷದ ಎಂಬತ್ತು ಸಾವಿರ ಲೀಟರ್ನಷ್ಟು ಒಂದು ದಿನಕ್ಕೆ ಹಾಲು ಯು ಎಚ್ ಟಿ ಹಾಲನ್ನ ಮಾರಾಟ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮಲ್ಲಿ ಪೆಟ್ ಬಾಟಲ್ ಸುವಾಸಿತ ಹಾಲು ಅಂತಿದೆ, ಅದು ಹತ್ತು ಸಾವಿರದಷ್ಟು ಮಾರಾಟ ಮಾಡ್ತಾ ಇದ್ವಿ. ಈಗ ಅದು ಈಗ ಬೇಸಿಗೆಗಾಲ ಪ್ರಾರಂಭ ಆಗಿರೋದ್ರಿಂದ ಈಗಾಗಲೇ ನಮಗೆ ಹದಿನೇಳು ಸಾವಿರ ಆ, ಒಂದು ದಿನಕ್ಕೆ ಮಾರಾಟ ಮಾಡ್ತಾ ಇದ್ದೀವಿ. ಅದು ಸಹ ಇನ್ನು ಮುಂದಿನ ದಿನಗಳಲ್ಲಿ ಸೇಲ್ಸ್ ಜಾಸ್ತಿಯಾಗಿ ಇನ್ನೂ ಒಂದು ಇಪ್ಪತ್ತು ಸಾವಿರದಷ್ಟು ಜಾಸ್ತಿ ಆಗ್ಬೋದು ಈ ಬೇಸಿಗೆ ಕಾಲದಲ್ಲಿ ಅಂತ ಅಂದ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ಹಾಸನ ಹಾಲು ಒಕ್ಕೂಟದಲ್ಲಿ ಪ್ರಸ್ತುತ ಸಾವಿರದ ಮುನ್ನೂರು ಮೆಟ್ರಿಕ್ ಟನ್ನಷ್ಟು ಎಸ್ ಎಂ ಪಿ ದಾಸ್ತಾನು ಇರ್ತದೆ. ಮತ್ತು ಬಟರ್ ಸಹ ಒಂದು ನೂರ ಮೂವತ್ತು ಟನ್ ಇದೆ. ತಮಗೆಲ್ಲ ತಿಳಿದಿದ್ದಾಗೆ ಗುಣಮಟ್ಟಕ್ಕೆ ಹಾಸನ ಹಾಲು ಒಕ್ಕೂಟ ಮತ್ತು ಕರ್ನಾಟಕ ಹಾಲು ಮಹಾಮಂಡಳ ಎಷ್ಟು ಒತ್ತು ಕೊಡ್ತದೆ ಅಂತ ಹೇಳ್ಬಿಟ್ಟು ತಮಗೆಲ್ಲ ತಿಳಿದಿದೆ. ಅದೇ ರೀತಿ ಈಗ ತಿರುಪತಿಗೂ ಸಹ ನಾವು ಪೂರ್ಣ ಪ್ರಮಾಣದಲ್ಲಿ ತಿರುಪತಿಯವರು ಆ, ನಮ್ಮ ಕರ್ನಾಟಕ ಹಾಲು ಮಹಾಮಂಡಲದಿಂದನೇ ತುಪ್ಪನ ಸರಬರಾಜು ಮಾಡ್ಕೋತಿದ್ದಾರೆ. ತುಪ್ಪಕ್ಕೆ ವಿಪರೀತವಾದಂಥ ಬೇಡಿಕೆ, ನಂದಿನಿ ತುಪ್ಪಕ್ಕೆ ವಿಪರೀತವಾದಂಥ ಬೇಡಿಕೆ ಇರೋದು ತಮಗೆಲ್ಲ ತಿಳಿದಂಥ ವಿಚಾರನೇ. ಗುಣಮಟ್ಟಕ್ಕೆ ನಾವು ಆದ್ಯತೆ ಕೊಟ್ಟು ಗ್ರಾಹಕರ ಏನು ಸ ರುಚಿ ಇದೆ ಅದನ್ನು ಪೂರೈಸೋದಕ್ಕೆ ಹಾಸನ ಹಾಲು ಒಕ್ಕೂಟ ಯಾವಾಗಲೂ ಬದ್ಧವಾಗಿರ್ತದೆ.